ಅಲ್ಲೇ ಮಕ್ಕ ಕೊಡು.
ಅದಕ್ಕೆ ಅಲ್ಲ, ಕಟ್ ಕಟ್ ಮಾಡಿ ಕುಯ್ದು ಹಾಕೋಣ ಅಂತ ಅಲ್ಲಿ ಅಲ್ಲಿ ಹೋಗಿದ್ರೆ
ಇಲ್ಲ, ಇಲ್ಲಿ ಗಂಟ ಬಂದ್ಬಿಡು. ಇತ್ತ ತಡ್ಕ ಡ್ರಮ್, ಇತ್ತ ತಡ್ಕ.
ನಿನ್ನ ಮಗನ ಕರ್ಕೊಂಬಂದಿದ್ರೆ ಬೇಕಾದಷ್ಟು ಹೆಲ್ಪ್ ಮಾಡಿಬಿಟ್ಟಿರೋನಲ್ಲೋ.
ಯಾರಿಗೆ?
ಋತ್ವಿಕನ್ ಕರ್ಕೊಂಬಂದಿದ್ರೆ.
ಅದು ನಿಧಾನಕ್ಕೆ ಹೋಗ್ತೈತೆ.
ಬಂದ್ವಾ?
ಅಲ್ಲಿ ಅಲ್ಲಿ ಕಿತ್ಕೊಂಡಿರ್ತೈತಲ್ಲ, ಅಲ್ಲಿ ಅಲ್ಲಿ ಓಪನ್ ಆಗಿರ್ತೈತೆ.
ಹ್ಞೂ, ಅಲ್ಲಿ ಓಪನ್ ಐತಿ.
ಅದಕ್ಕೆ ಇದನ್ನ ತಂದು ಹಾಕ್ಬೇಕು, ವಾಲ್ ತಂದು ಹಾಕ್ಬೇಕು. ಅಲ್ಲಿ ಅದಕ್ಕೆ ಬಿಡ್ಸ್ಕೊಂಬಿಟ್ಟು ಈ ಕಡೆಗೆ ಒಂದಿಷ್ಟು ಹಾಕೋಣ ಅಂತ. ಈಗ ಹಾಕಿದೆಯಲ್ಲ, ಬಿಡ್ಸ್ಕೊಂಡು ಒಂದಿಷ್ಟು ಈ ಕಡೆ ಕಡೆಗೆ ಹಾಕೊಂಬಿಡೋಣ.
ಹ್ಞೂ, ಹೌದು, ಹಾಂ, ಆಚೆಗೆ ಐತೆ ಅದು.
ಹಾಕಿರೋದನ್ನ ತೆಗ್ದು ಹಾಕಿ ಒಳಗಡೆ ಹಾಕೊಂಬಿಡೋಣ.
ಒಳಗಡೆ ಹಾಕಬೇಕು.
ಅದಕ್ಕೆ ಏನು ತರಲಿಲ್ಲ, ಇಲ್ಲ ಯಾವ ತಂದ್ಬಿಡಿ
ಬಂದ್ವಾ? ಆ
ಗೊತ್ತಾಗುತ್ತಾ?
ಬರ್ತಿರ್ತದ. ಇನ್ನೊಂದು ಹೋತಾವ ಅಲ್ಲಿ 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 ಜಾಸ್ತಿ ಹೋತಾವಲ್ಲ.
ಹ್ಞೂ,
ಬಂತಾ?
ಬಂತಾ? ಜ್ವರ ಬರ್ತಾ ಇಲ್ವಾ? ಆ.
ದೇವ್ರ ಬಾಳೆಕಂದಿದ್ದು ಒಂದು ಇದು ಕಟ್ಟಬೇಕಾಗಿತ್ತು ಕಣೋ, ಗಳ ಕಟ್ಟಬೇಕಾಗಿತ್ತು, ಬಗ್ಗೆ ಹೋಗಿದೆ.
ಗಾಳಿ ಹೆಂಗೆ ಎಲೆ ಎಲ್ಲ ಒಡೆದೋಗಿದಾವೆ ನೋಡು
ಓ ಅದಕ್ಕೆ ಇದ್ರಲ್ಲಿ ಸಿಗಲ್ಲ ಮಳೆಗಾಲ, ಬೇಸಿಗೆ
ಅಲ್ವಾ? ಏನಾದ್ರು ಬರೀ ಕೆಳಗಡೆ ಬಂದಿರೋ ಎಲೆ ಅಷ್ಟೇ ಕಟ್ ಮಾಡೋಕ್ಕಾಗೋದು.
ಆಷಾಢ ಸಿಗಲ್ಲ ಹೂವು.
ಹಾಂ ಹಾಂ, ಆಷಾಢದ ಗಾಳಿಗೆ ಎಲ್ಲ ಒಡೆದೋಗುತ್ತೆ.
ಓ
ಹ್ಞೂ, ಅದೇ ಕೆಳಗಡೆ ಕೆಳಗಡೆ ಇರೋದನ್ನ ಕುಯ್ಕೊ, ಇನ್ನೇನು ಮಾಡೋದು? ಬಟ್ ಎಲೆ ಕುಯ್ದರೆ ಇದು ಗೊನೆಗೇನು ಪ್ರಾಬ್ಲಮ್ ಆಗಲ್ವಾ? ಗೊನೆ ಸಣ್ಣ ಆಗಲ್ವಾ ಎಲೆ ಕುಯ್ದರೆ?
ಆ ಮರದ ಇರೋದಿಲ್ಲ
ಗೊನೆ ಗೊನೆ ಕುಯ್ದಿರೋದ್ರೊಳಗಡೆ ಇದು ಎಲೆ ಕುಯ್ ಕುಯ್ಕೊಳ್ಳೋದು.
ಆಕ್ಚುಲಿ. ಜಾಸ್ತಿ ಬಿಟ್ಟಷ್ಟು ಇವು ಬರೇ ಎರಡು ಮೂರೇ ಬಿಡಬೇಕು, ಜಾಸ್ತಿ ಆಯ್ತು.
ಬರೀ ಎಲೆನೇ ಜಾಸ್ತಿ ಆಗ್ಬಿಟ್ಟು ಹಣ್ಣು ಬರಲ್ಲ. ಹಾಂ ಹಾಂ
ಇದೆಲ್ಲ ಕಟ್ ಮಾಡಿ ಕಮ್ಮಿ ಮಾಡಿದ್ರೆ ನಮಗೆ ಇದು ಇನ್ನೂ ಪ್ರಾಫಿಟ್.
ಹ್ಞೂ
ಬಟ್ ನನಗೆ ಎಲೆಗೋಸ್ಕರ ಜಾಸ್ತಿ ಬಿಟ್ಕೊಂಡಿದ್ದೀನಿ.
ಹ್ಞೂ ಗೊತ್ತಾಯಿತು.
ಇದೈತಲ್ಲ, ಬಿಡಕ್ ಹೋಗ್ಬಾರ್ದು.
ಹ್ಞೂ, ಎಲೆ ತೆಗ್ದಂಗೆಲ್ಲ ಹಣ್ಣು ದಪ್ಪ ಆಗುತ್ತೆ.
ಇದು ಇದಕ್ಕೆ
ಎಲೆ ಸ್ವಲ್ಪ ಕಡಿಮೆ ಮಾಡಬೇಕು ಒಟ್ಟಿನಲ್ಲಿ.
ಇದಕ್ಕೆ ಸಾರಾಂಶ ಸಿಗುತ್ತೆ ಈ ಕಡೆ ಗೊನೆಗೆ.
ಹಾಂ, ಜೋಡಿಸ್ಲಾ ಇವೆಲ್ಲ? ಈ ಎಲೆಗಳು ಜೋಡಿಸ್ಕೊಡ್ಲಾ? ಬಟ್ಟೆ ಎಲ್ಲ ಕರೆಯಾಗೋಗ್ಬಿಡುತ್ತಲ್ವಾ? ಕೈಯು ಕರೆ ಆಗುತ್ತಾ? ಕೈಯೂ ಕರೆ ಆಗೋಗುತ್ತಲ್ಲ?
ಏನು ಕರೆಯೋದು
ಹ್ಞೂ
ಆಗಲ್ಲ, ಎಲ್ಲ ಅರ್ಧೋಗವೆಲ್ಲ.
ಹಾಂ
ನಮ್ದು ಎಲೆಗೆ ಹಿಟ್ಕ ಕೊಡ್ತೀನಿ ಅಲ್ವಾ ನಾನು, ಹಾಕೋದ್ರಿಂದ ಅರ್ಧೋದ್ರೂ ನಡೀತೈತೆ.
ಹಾಂ, ತಟ್ಟೆಗೆ ಹಾಕೋದ್ರಿಂದ ಅಡ್ಜಸ್ಟ್ ಆಗುತ್ತೆ. ಹ್ಞೂ ಹ್ಞೂ, ಹೌದು ಹೌದು. ಆದರೂ ಏನು ಎಲೆ ಏನು ತುಂಬ ಏನು ವೇಸ್ಟ್ ಏನಿಲ್ಲ, ಎಲ್ಲ ಚೆನ್ನಾಗೇ ಇದ್ದಾವಲ್ಲ ಎಲೆಗಳು. ಅಂದರೆ ಕೆಳಗಡೆ ಇರೋ ತಕ್ಷಣ ಕಿತ್ಕೊಂಡ್ರೆ, ಒಡೆದೋಗಕ್ಕೆ ಮುಂಚೆ ಕಿತ್ಕೊಂಡ್ರೆ ಓಕೆ ಓಕೆ ಅಷ್ಟೆ.
ಅದೇ ಹೇಳುವ ಆ್ಯಕ್ಚುಲಿ
ಹ್ಞೂ
ಅದೇ ಒಂದು ಎಂಟು ತಿಂಗಳಿಂದಲೂ ನನ್ನ ನನ್ನೆಲ್ಲ ಉಪಯೋಗಿಸ್ತಾರ ನಾನು.
ಹ್ಞೂ, ಸದ್ಯಕ್ಕೆ ಎಲೆ ಒಂದೇ ಈಗ ಹೋಟ್ಲಿಗೆ ಲಾಭ.
ಹ್ಞೂ, ಇಲ್ಲ ಇದು
ಹಾಕಿರೋ ಬಂಡವಾಳ ಎಷ್ಟು?
ಇದೆಲ್ಲ ಬಂತು ಅಂದರೆ ಏನು ನಾಟಿ ಮಾಡಿದ ಕೂಲಿ ಇದೆಲ್ಲನೂ ಕಾಯಲ್ಲಿ ಬಂತು, ಅದೇ ಒಂದು ಐವತ್ತು ಸಾವಿರ ರೂಪಾಯಿ ಬಂತು ಕಾಯಲ್ಲಿ.
ಹ್ಞೂ ಹಾಂ, ಬಂತಾ?
ಅದೇ ಒಂದೇ ಸತಿ ಇಲ್ಲ, ಒಂದ್ಸತಿ ಎಲ್ಲ.
ಅದೇ ಬಂದ ಬಂದಾಗ ಅವಾಗ ಖರ್ಚಿಗಾಗಿದೆ.
ಓ
ಆದ್ರೂ ಮನೆ ಮಂದಿನೂ ಚೆನ್ನಾಗಿ ಬಾಳೆಹಣ್ಣು ತಿಂದಿದ್ದೀರಾ ಬಿಡು.
ಬಾಳೆಹಣ್ಣು ಏನಿಲ್ಲ ನೋಡಿ, ಇವಾಗಲೇ ರೆಡಿ ಆಗೈತೀನಿ ನೋಡಿ.
ಬಾ.
ಇವಾಗ ಅಲ್ಲೊಂದು ಅಲ್ಲೊಂದು ಬೇರೆ ಮುರ್ಕೊಂಡ್ ಬಿದ್ದೈತೆ ಅದು, ಇದು ಮುರ್ಕೊಂಡೈತೆ ಅದು ರೋಡ್ಗೆ.
ಹ್ಞೂ ಹ್ಞೂ ಮುರ್ಕೊಂಬಿದ್ದೋಗಿದೀಯಾ? ಹಾಂ
ಅಲ್ಲಿ ಇನ್ನೊಂದು ಎರಡು ಅವೇ ಕಟ್ ಮಾಡಿದ್ರೆ ಒಂದು ಐದು ಗೊನೆ ಆಗ್ತೈತೆ.
ಹ್ಞೂ
ಕೊಟ್ರೆ ಅದು ಒಂದು
ಇವನಿಗೆ ಹೋಟ್ಲಂಗೆ ಕೊಡು, ಅದೇ ಪೆಟ್ಟಿಗೆ ಅಂಗಡಿ ಅವನಿಗೆ ಅವನಿಗೆ.
ಟೀನ ಅವನಿಗೆ ಅವನು ಅವನು ನಾನು ಹೇಳ್ತಾ ಇದ್ದೀನಿ, ಕ್ಲೀನಾಗಿ ಸ್ವಲ್ಪ ಮಾಡ್ರಿ, ಒಳ್ಳೆ ಟೀನ, ಒಳ್ಳೆ ಗಿರಾಕಿ ಸಾಯ್ತಾರೆ.
ಹಾಂ, ಬೆಟರ್. ಓ,
ಹೋಗ್ತಾನಲ್ಲ
ಆಚೆ ಈಚೆ ಹೋಗೋದ್ರಿಂದ ಅವ್ನಿಗೆ ಟೈಮ್ ಪಾಸ್ ಆಗೋಗುತ್ತಲ್ಲ.
ಆಚೆ ಹೋಗ್ತಾನಲ್ಲ ಕೆಲ್ಸಗಳಿಗೆ. ಅಲ್ಲಿ ಇವಾಗ ಇವ್ನು ತೋಟ ಕೆಲಸ ಮಾಡಿಸ್ಬೇಕಾದ್ರೆ ಇವನು ಬೇರೆ ಹೋದ್ರೆ ಕೆಲಸ ಇಲ್ಲ, ನಾವು ಯಾರು ಬರಲ್ವಲ್ಲ ಕೆಲಸಕ್ಕೆ.
ಹ್ಞೂ, ಹೌದೌದು ಹೌದೌದು. ಹಂಗಾ?
ಹ್ಞೂ,
ಹೌದು. ಎಷ್ಟು ಎಕರೆ ಐತೆ?
ಒಂದು ಒಂದು ಅರ್ಧ ಎಕರೆ, ಒಂದೊಂದು ಕಡೆ ಒಂದು ಅರ್ಧ ಎಕರೆ, ಎಲ್ಲ ಒಂದು ಒಂದೂವರೆ ಎಕರೆ ಅಷ್ಟು ಮಾಡೋನೆ. ಅದೇ ತೋಟದಲ್ಲಿ ಹೋಗ್ಬಿಟ್ಟು ಇಲ್ಲಿ ಹೋದ್ಮೇಲೆ.
ಹಾಂ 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 ಹ್ಞೂ.